ನೀವು ಆ ಕಡೆ ಹೋಗಿ.
ನಾನು ಇನ್ಫೋಸಿಸ್ ಅವ್ರನ್ನ ಸ್ವಲ್ಪ ಸ್ಕೂಲ್ಸ್ಗೆಲ್ಲ ರಿಪೇರಿ ಮಾಡೋದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿ ಒಂದು ಎಜುಕೇಷನ್ ಫೀಲ್ಡಿಗೆ ಅಂತ ನಾನು ಒತ್ತಾಯ ಮಾಡಿದ್ದೀನಿ. ನಾನೀಗ ಹೈಸ್ಕೂಲ್ಸ್ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ, ಹೈಸ್ಕೂಲ್ಸ್ ಮಾತ್ರ. ನೀವು ಪ್ರೈಮರಿ ಸ್ಕೂಲ್ಸ್ ಅವರು ಎಲ್ಲಿ ನಿಮ್ಮ ಸ್ಟ್ರೆಂತ್ ನೋಡಿಕೊಂಡು, ಆಮೇಲೆ ಬಿ ಯು ಹತ್ರ ನೀವು ಒಂದು ಹೋಮ್ವರ್ಕ್ ಮಾಡಿ ಬನ್ನಿ.
ತುಂಬಾ ಸಮಸ್ಯೆಗಳು.
ಯಾವುದು ಡೆಲಾಬ್ರೇಟೆಡ್ ಕಂಡೀಷನಲ್ಲಿದೆ, ಸರ್ಕಾರದಲ್ಲಿ ಅನುದಾನದ ಕೊರತೆನೂ ಇರೋದ್ರಿಂದ ಸ್ವಲ್ಪ ನೀವು ಪ್ಲ್ಯಾನ್ ಮಾಡಿಕೊಂಡು ಒಂದು ಹತ್ತತ್ತು ಸ್ಕೂಲ್ ಸೆಲೆಕ್ಟ್, ನಾನು ಅದಕ್ಕೆ ಏನೋ ಒಂದು ದಾರಿ ಒಂದು ಹತ್ತು ಸ್ಕೂಲು, ಹದಿನೈದು ಸ್ಕೂಲು ಆ ಥರ ನನಗೆ ಲಿಸ್ಟ್ ಮಾಡಿ, ಅದರ ಅದ್ರದ್ದು ಹಿಸ್ಟ್ರಿ, ಎಷ್ಟು ಸ್ಟ್ರೆಂತ್ ಇದ್ದೀರಾ, ಟೀಚರ್ಸ್ ಎಷ್ಟು ಜನ ಇದ್ದೀರಾ, ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ, ಎಷ್ಟು ಕ್ಲಾಸ್ ರೂಮ್ಸ್ ಕಡಿಮೆ ಇದೆ, ಅಥವಾ ಆ ಥರದ್ದೆಲ್ಲ ಮಾಹಿತಿ ಸ್ವಲ್ಪ ಕೊಡಿ.
ಖಂಡಿತ.
ನಾನು ಆಲ್ಮೋಸ್ಟ್ ಒಂದು ಟೂ ಇಯರ್ಸಲ್ಲಿ ನಾನು ಎಷ್ಟಾದರೆ ಅಷ್ಟು ಪ್ರೈಮರಿ ಸ್ಕೂಲ್ಸು, ಹೈಸ್ಕೂಲ್ಸು ಎಲ್ಲ ಸ್ವಲ್ಪ, ಆಮೇಲೆ ಸ್ಮಾರ್ಟ್ ಕ್ಲಾಸಸ್ಸು ನೋಡ್ತಾ ಇದ್ದೀನಿ. ಸೊ ಅದಕ್ಕೂ ನಾನು ಹೆಲ್ಪ್ ಮಾಡ್ತೀನಿ. ಬನ್ನಿ.
ಶಿಕ್ಷಣ ಇಲಾಖೆಯಲ್ಲಿ ಅತಿ ಹೆಚ್ಚು ನೌಕರರು ನಮ್ಮ ಇಲಾಖೆ ಮೇಡಮ್, ನಾನ್ನೂರ ಮೂವತ್ತು ಜನ ಇದ್ದೀವಿ. ಎಲ್ಲ ಇಲಾಖೆ ಅಂತ ಹೆಚ್ಚು ನೌಕರರು. ಕಳೆದ ಒಂದು ವರ್ಷದಿಂದ ನಾಗಭೂಷಣ್ ಅವರು ನಮ್ಮ ಅಧ್ಯಕ್ಷರಾಗಿದ್ದರು. ಕಾರಣಾಂತರದಿಂದ ಹಾಸ್ಪಿಟ್ಲಲ್ಲಿದ್ದರು.
ಹ್ಞೂ
ಹಾಗಾಗಿ ನಾಲ್ಕು ವರ್ಷದಿಂದ ಖಜಾನೆ ಇವರು ಕಾರ್ಯದರ್ಶಿ ಆಗಿದ್ದು, ಇವರು ಅಧ್ಯಕ್ಷರಾಗಿದ್ದಾರೆ. ನಾನು ಖಜಾನ್ಸಿ ಆಗಿದ್ದೆ, ನಾನು ಖಜಾನ್ಸಿ ಆಗಿದ್ದೆ, ಇವರು ಕಾರ್ಯದರ್ಶಿ.
ಕಾರ್ಯದರ್ಶಿ ಆಗಿದ್ದರು, ಅವರು ಅಧ್ಯಕ್ಷರಾಗಿದ್ದಾರೆ. ಓಕೆ, ಉಪಾಧ್ಯಕ್ಷರು
ಹಾಗಾಗಿ ನಮ್ಮ ಒಂದು ಸಂಘದ ಒಂದು ಚಟುವಟಿಕೆಗಳು ಸ್ವಲ್ಪ ಕುಂಠಿತ ಆಗಿತ್ತು. ಹಾಗಾಗಿ ನಾವು ನಾವು ಸೇರಿ ಹಾಂ ಮೇಡಮ್,
ಎಲ್ಲ ಒಟ್ಟಿಗೆ ಮಾತಾಡಿಕೊಂಡು
ಇವರು ಗೌ ಉಮಾ ಮೇಡಮ್ ಗೌರವಾಧ್ಯಕ್ಷರು ಸರ್,
ಅದಕ್ಕೆ
ಇವರು
ಇವರು ಉಪಾಧ್ಯಕ್ಷರು, ಭಾರತಿ ಮೇಡಮ್ ಅವರು ಖಜಾಂಚಿ.
ಇವ್ರು ಇವರು
ನೋಡಿದ್ದೀನಿ ಅವರು ಇಲ್ಲಿ ಸ್ಕೂಲಲ್ಲಿ ನೋಡಿದೆ ನಾನು
ರಾಮಸಾಗರ ರಾಮಸಾಗರ.
ರಾಮಸಾಗರ.
ಮಾತಾಡ್ಸಿದ್ದು ರಾಮಸಾಗರ.
ಒಳ್ಳೆ ಅವ್ರ ಸ್ಕೂಲ್ ಒಳ್ಳೆ
ಹೌದು, ನಾನು ವಿಸಿಟ್ ಮಾಡಿದ್ದೆ, ಅದಕ್ಕೆ ಅವ್ರ ಜ್ಞಾಪಕ ಇದೆ.
ನಮ್ಮ ಶಿಕ್ಷಕರ ಒಂದು ಸಮಸ್ಯೆಗಳಿಗೆ ನಾವು ಆದಷ್ಟು ಸ್ಪಂದಿಸ್ತಾ ಇದ್ದೀವಿ.
ಖಂಡಿತ ಸ್ಪಂದಿಸ್ತೇನೆ.
ನಿಮ್ಮ ಸಹಕಾರ ದಯವಿಟ್ಟು ಬೇಕು ಮೇಡಮ್ ನಮ್ಮ ಒಂದು ಇಲಾಖೆಗೆ.
ನೀವು ಆಯ್ತು, ನೀವು ಒಂದು ಯಾವಾಗಾದ್ರೂ ನನ್ನ ಹತ್ರ ಟೈಮ್ ತಗೊಂಡು ಹಿಂಗೆ ಯಾವಾಗಾದ್ರೂ ಬರೋ ವಿಚಾರನೇ ನೀವೊಂದು ಅಲ್ಲೇ ಒಂದು ಟೈಮ್ ತಗೊಂಡು ಎಲ್ಲಾದರೂ ಒಂದು ಜಾಗದಲ್ಲಿ ಕರ್ಸಿದ್ರೆ ನಾನೇ ಒನ್ ಅವರ್ ಬಂದು ಅಲ್ಲಿ ನಿಮಗೋಸ್ಕರ ಕೂತ್ಕೊತೀನಿ. ನೀವು ಹಿಂಗೆಲ್ಲ ಹುಡ್ಕೊಂಡು ಬರೋದೇ ಇರಲ್ಲ, ನೀವೇ ಬಿ ಯು ಆಫೀಸಿಗೆ ಕರ್ಸ್ಕೊಳ್ಳಿ ನನ್ನನ್ನು. ಅಲ್ಲೇ ಇನ್ನೂ ಸ್ವಲ್ಪ ಆ್ಯಕ್ಟಿವ್ ಆಗಿ ನೀವು ನನಗೂ ಅವಾಗ ಏನೇನು ವಿಚಾರಕ್ಕೆ ಸ್ಪಂದಿಸ್ಬೇಕು ಅಂತ ಒಂದು ಐಡಿಯಾ ಕೊಡಿ. ನಿಮಗೂ ಕೂತ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಇರುತ್ತೆ. ನಾನು ಅವಾಗ ನಿಮ್ಮ ಜೊತೆ ಒಂದು ಅರ್ಧ ಗಂಟೆ ಟೈಮ್ ಕೊಡ್ತೀನಿ ನಾನು ನಿಮ್ಗೆ.
ಮೊನ್ನೆ ಇನ್ನೊಂದು ನಿಮಿಷ, ಮೊನ್ನೆ ನೌಕರ ಸಂಘದ ಎಲೆಕ್ಷನ್ ಆಯಿತು. ಅದ್ರ ನಾನು ಮತ್ತೆ ಗಿರೀಶ್ ನಾವಿಬ್ಬರು ಗೆದ್ದಿದ್ವಿ. ಲಾಸ್ಟಿಗೆ ಬರೋಕ್ಕಾಗಿಲ್ಲ, ಅದಕ್ಕೆ ಇನ್ನೊಂದ್ಸಲ ಗಿರೀಶ್ ಬಾಬು ಅಂತ ನೆಕ್ಸ್ಟ್ ಪ್ರೈಮರಿ ಸೆಕ್ಷನ್ ಇಂದ ನಾನು ಕೃಷ್ಣಮೂರ್ತಿ ಅವರು ನಾವು ಮೂವರು ಗೆದ್ದಿದ್ವಿ.
ಪ್ರಾಥಮಿಕ ಇಲ್ಲ, ಪ್ರೈಮರಿಯಿಂದ ಬನ್ನಿ.
ಬನ್ನಿ.
ಬನ್ನಿ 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 ಸರ್. ನಾವು
ಆ ಕಡೆ ಹೋಗಿ.
ನಿಮ್ಮ ಸಹಕಾರ ಖಂಡಿತ ಬೇಕು ನಮ್ಮ ಇಲಾಖೆಗೆ.
ಖಂಡಿತ.
ನಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ.
ಏ ಗುಂಪಂತ ನಾನು ನೋಡಲ್ಲ. ಶಿಕ್ಷಣ ಅಂದ್ರೆ ಪ್ರಾತಿನಿಧ್ಯತೆ ಜಾಸ್ತಿ. ಶಿಕ್ಷಣದಲ್ಲಿ ಯಾರು ತೊಡಗಿಸ್ಕೊಂಡಿರ್ತಾರೆ ಗುರುಗಳು, ವಿಶೇಷವಾಗಿರೋ ಗೌರವ ನನ್ನಲ್ಲಿದೆ ಅಷ್ಟೇ. ಸ್ವೀಟ್ ನೀವು ತಗೊಳ್ಳಿ, ಆಯ್ತು ತಗೊಳ್ಳಿ.
ಏ ಸೂಪರ್.
ಫೋಟೋ ತೆಗೀರಿ.
ಮೇಡಮ್, ನೀವು ತಗೋಬೇಕು ಮೇಡಮ್.
ನೀ- ನೀವು ತಗೊಳ್ಳಿ ಮೇಡಮ್.
ತಹಸೀಲ್ದಾರ್ ಹತ್ರ ನಾನು ಒಂದಿನ ಟೈಮ್ ತಗೊಂಡಿದ್ದೇನೆ. ನಿಮ್ಮವ್ರು ಬೇತಮಂಗ್ಲದಲ್ಲಿ ದೇವಸ್ಥಾನಕ್ಕೆ ಬಂದಿದ್ರು. ಪ್ಲೀಸ್ ಅದ್ರದ್ದೆಲ್ಲ ದಾಖಲೆಗಳು ತಗೊಂಡು ಬನ್ನಿ.
ಖಂಡಿತ ಮೇಡಮ್, ಖಂಡಿತ.
ಆ ಪ್ರೊಸೀಜರ್ಸ್ ಎಲ್ಲ ನಾನು ಹೆಲ್ಪ್ ಮಾಡಿಸ್ತೀನಿ.
ಖಂಡಿತ ಮೇಡಮ್.
ಏನಾಯ್ತು ಇವತ್ತು ಹೇಳಿ ಸರ್.
ಏನು ಇತ್ತೀಚೆಗೆ ನಡೆದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹೊಸ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರೊಂದಿಗೆ ಮತ್ತು ಎಲ್ಲ ಶಿಕ್ಷಕರೊಂದಿಗೆ ಕೆಜಿಎಫ್ ತಾಲೂಕಿನ ಎಲ್ಲ ನೌಕರ ಬಂಧುಗಳು ಮತ್ತು ಶಿಕ್ಷಕ ಸಂಘಟನೆಗಳ ಎಲ್ಲರ ಜೊತೆಯಲ್ಲಿ ಇವತ್ತು ಬಿ ಒ ಮೇಡಮ್ ಅವರಿಗೆ ಒಂದು ಮಾಲಾರ್ಪಣೆಯನ್ನು ಮಾಡಿ ಅವರ ಒಂದು ಆಶೀರ್ವಾದ ಮತ್ತು ಸಹಕಾರವನ್ನು ಕೂಡ ಕೋರಿದ್ದೀವಿ. ಅದೇ ರೀತಿಯಾಗಿ ಶಾಸಕರು ಸುಮಾರು ಮೂರ್ನಾಲ್ಕು ದಿನಗಳಿಂದ ಬೆಳಗಾವಿ ಅಧಿವೇಶನದಲ್ಲಿದ್ದು ಇದೇ ರೀತಿಯೇ ಕೆ ಜಿ ಎಫ್ಗೆ ಬಂದಿರತಕ್ಕಂಥ ವಿಷಯ ತಿಳಿದಿದ್ದರಿಂದ ಮಾನ್ಯ ಶಾಸಕರಲ್ಲಿ ಕೂಡ ಶಾಸಕರಿಗೆ ಹೂಗುಚ್ಛವನ್ನು ನೀಡಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿಗಳನ್ನು ಪರಿಚಯ ಮಾಡಿಕೊಟ್ಟು ತಮ್ಮ ಒಂದು ಆಶೀರ್ವಾದ ಮತ್ತು ಸಹಕಾರ ಬೇಕು ಅಂತ ಕೂಡ ಇದೀಗ ತಾನೇ ಕೋರಲಾಯಿತು. ಅದೇ ರೀತಿಯಲ್ಲಿ ಇನ್ಫೋಸಿಸಿಂದ ಏನು ಹಣ ಬಿಡುಗಡೆ ಮಾಡಿಸಿ ತುಂಬ ತೀರಾ ಹದಗೆಟ್ಟಂತಹ ಕಟ್ಟಡಗಳನ್ನು ಕೂಡ ಸರಿಪಡಿಸ್ತಕ್ಕಂಥ ಒಂದು ಭರವಸೆಯನ್ನು ಕೊಡ್ತೀನಿ, ಅದರ ಪಟ್ಟಿಯನ್ನು ಮಾಡಿಕೊಡಿ ಅಂತ ಕೂಡ ಮಾನ್ಯ ಶಾಸಕರು ಹೇಳಿದ್ದಾರೆ. ಅದೇ ರೀತಿ ಎರಡು ದಿನಗಳ ಹಿಂದೆ ಕೋಲಾರ ಜಿಲ್ಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಅಪ್ಪೇಗೌಡ ಸರ್ ಅವ್ರನ್ನ, ಕಾರ್ಯದರ್ಶಿ ನಾಗರಾಜ್ ಸರ್ ಅವ್ರನ್ನ ಹಾಗೂ ಪದಾಧಿಕಾರಿಗಳನ್ನು ಕೂಡ ಭೇಟಿ ಮಾಡಿ ಅವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ಬೇಕು ಅಂತ ಅವರಲ್ಲಿ ಕೂಡ ಮನವಿಯನ್ನು ಮಾಡಿ ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಂಡು ಬಂದಿದ್ದೀವಿ. ಏನು ಎಲ್ಲ ಪದಾಧಿಕಾರಿಗಳು, ಜಿಲ್ಲೆಯ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಇದ್ದಾರೆ. ಅವರೆಲ್ಲರ ಆಶೀರ್ವಾದ ಮತ್ತು ಸಹಕಾರ ಅವರ ಒಂದು ಮಾರ್ಗದರ್ಶನದಲ್ಲಿ ಕೆ ಜಿ ಎಫ್ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯನ್ನು ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ಈ ಮೂಲಕ ತಾಲೂಕಿನ ಎಲ್ಲರ ಪರವಾಗಿ ಭರವಸೆಯನ್ನು ಕೊಡ್ತಾ ಆ ಶಿಕ್ಷಕರಿಗೋಸ್ಕರ ಸದಾ ನಾನು ದುಡಿಯೋದಕ್ಕೆ ಸಿದ್ಧನಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.